ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಕೃಷಿಯಲ್ಲಿ ಕೃತಕ ಬುದ್ಧಿಮತ್ತೆ, ಅದಕ್ಕೆ ಇಂಗ್ಲಿಷ್ ಒಳಗ ಎ ಐ ಅಂತ ಕರೀತಾರ, Artificial Intelligence ಅಂತೇಳಿ. ಅದು ಅಗ್ರಿಕಲ್ಚರ್ ಅಲ್ಲಿ ಹೊಂದಿರುವಂತ ಪಾತ್ರದ ಬಗ್ಗೆ ನಾವು ಅಧ್ಯಯನ ಮಾಡ್ಬೇಕಾಗ್ತದ. ನಿಮ್ಮ ಎಕ್ಸಾಮ್ ಒಳಗೆ, ನಿಮ್ಮ ಸಿಲೆಬಸ್ ಒಳಗೆ ಏನ್ ಮಾಡ್ಯಾರ, ಭಾರತದ ಕೃಷಿಯಲ್ಲಿ ಎ ಐ ನ ಪಾತ್ರವನ್ನು ಕೇಳಲಾಗಿದೆ, ಓಕೆನಾ? ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಎಕ್ಸಾಮ್ ದೃಷ್ಟಿಯಿಂದ ಎಷ್ಟು ಬೇಕಲ್ಲ ಅಷ್ಟು ಒಂದು ಮಾಹಿತಿಯನ್ನ ಇಲ್ಲಿ ನಾವು ಏನ್ ಮಾಡಿದೆವು, ಕಲೆ ಹಾಕುವಂತ ಕೆಲಸವನ್ನ ಮಾಡಲಾಗಿದೆ. ವಿದ್ಯಾರ್ಥಿಗಳೇ, ಈ ಕೃಷಿ ಅಷ್ಟೇ ಅಲ್ಲ, ಇತ್ತೀಚಿನ ದಿನಮಾನಗಳಲ್ಲಿ ಈ ಎ ಐ ಎಂಬುದು, Artificial Intelligence ಎನ್ನುವುದು ಎಲ್ಲಾ ಕ್ಷೇತ್ರದಲ್ಲಿ ತನ್ನದೇ ಆದಂತ ಪಾತ್ರವನ್ನ ವಹಿಸಿಕೊಂಡಿದೆ. ಅದರಲ್ಲಿ ನಾವು ಇವತ್ತು ಏನ್ ಮಾಡ್ಬೇಕು, ಈ ಕೃಷಿಯಲ್ಲಿ ಈ ಎ ಐ ಇಂದ ಏನ್ ಅನುಕೂಲ ಇದೆ, ಅದನ್ನ ಬಳಕೆ ಮಾಡಿಕೊಳ್ಳುವುದರ ಮೂಲಕ ನಮ್ಗೆ ಏನ್ ಅನುಕೂಲ ಆಗ್ತದ ಎಂಬುದನ್ನ ಚರ್ಚೆ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದ. ಅದಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಪೀಠಿಕೆ ನೋಡ್ರಿ. ಕೃತಕ ಬುದ್ಧಿಮತ್ತೆ ಅಂದ್ರೆ Artificial Intelligence ಅಂದರೆ ಮಾನವನ ಬುದ್ಧಿಯಂತೆ ಯೋಚಿಸಬಹುದಾದ ಯಂತ್ರಗಳು ಮತ್ತು ಸಾಫ್ಟ್ವೇರ್ಗಳನ್ನ ನಾವೇನ್ ಕರಿತೀವಿ, ಕೃಷಿಯಲ್ಲಿ ಬಳಸುವುದಕ್ಕೆ ನಾವೇನ್ ಕರಿತೀವಿ, ಆ ಕೃತಕ ಬುದ್ಧಿಮತ್ತೆ ಅಂತ ಕರಿತೀವಿ. ಮೇಲ್ನೋಟಕ್ಕ ಮನುಷ್ಯ ಅಂತ ಕಾಣ್ತಾವು, ಮಾನವನಂತೆ ಕಾಣ್ತಾವು. ಆ ಮಾನವನಂತೆ ಯೋಚಿಸಬಹುದಾದಂತ ಯಂತ್ರ ಮತ್ತು ಸಾಫ್ಟ್ವೇರ್ ಗಳನ್ನ ಬಳಸಿಕೊಳ್ಳುವಂತ ಒಂದು ಪದ್ಧತಿ ನಾವೇನ್ ಕರಿತೀವಿ, ಈ ಕೃತಕ ಬುದ್ಧಿಮತ್ತೆ ಅಂತ ಕರಿತೀವಿ. ಇವುಗಳನ್ನ ಬಳಸುವುದರಿಂದ ನಮಗೇನ್ ಅನುಕೂಲ ಅಂತಂದ್ರ, ಬೆಲೆ ಉತ್ಪಾದನೆಯಲ್ಲಿ ಹೆಚ್ಚಳವನ್ನ ಮಾಡಬಹುದು, ಸಂಪನ್ಮೂಲದ ಉತ್ತಮವಾದಂತ ಬಳಕೆಯನ್ನ ಮಾಡಬಹುದು, ರೋಗ ಮತ್ತು ಹವಾಮಾನದ ಮುನ್ಸೂಚನೆಯನ್ನು ಪಡೆದುಕೊಳ್ಳಬಹುದು ಮತ್ತು ಕಾರ್ಮಿಕರ ವೆಚ್ಚವನ್ನ ಕಡಿಮೆ ಮಾಡುವಂತ ಪ್ರಯತ್ನ ಈ ಎ ಐ ನಿಂದ ಸಾಧ್ಯ ಆಗ್ತದೆ. ನೋಡ್ರಿ, ಈ ಎ ಐ ಅನ್ನ ಒಂದನ್ನ ಬಳಸಿಕೊಳ್ಳುವುದರ ಮೂಲಕ ಕೃಷಿಯಲ್ಲಿ ಈ ನಾವು ಏನು ಉತ್ಪಾದನೆ ಮಾಡ್ತೇವಲ್ಲ, ಆ ಉತ್ಪಾದನೆ ಪ್ರಮಾಣವನ್ನ ಹೆಚ್ಚಳ ಮಾಡಬಹುದು ಒಂದು. ನಮ್ ಏನ್ ಸಂಪನ್ಮೂಲ ಇರ್ತಾವಲ್ಲ, ಆ ಸಂಪನ್ಮೂಲಗಳನ್ನ ಉತ್ತಮವಾಗಿ ಬಳಕೆ ಮಾಡ್ಕೋಬಹುದು ಮತ್ತೊಂದು. ಮತ್ತು ಅವುಗಳಿಗೆ ತಟ್ಟುವಂತ ರೋಗ ಮತ್ತು ಹವಾಮಾನವನ್ನ ಮುನ್ಸೂಚನೆ ಮುಂಚಿತವಾಗಿ ಪಡ್ಕೊಳ್ಬಹುದು ಮತ್ತೊಂದು. ಮತ್ತು ಕಾರ್ಮಿಕರ ವೆಚ್ಚವನ್ನ ಕಡಿಮೆ ಆಗುವಂತೆ ಈ ಎ ಐ ಮೂಲಕ ನಾವೇನ್ ಮಾಡ್ಬೋದು, ಉಪಯೋಗವನ್ನ ಪಡೆದುಕೊಳ್ಳಬಹುದು. ಇಷ್ಟು ಪೀಠಿಕೆಯಲ್ಲಿ ವಿದ್ಯಾರ್ಥಿಗಳು ಬರಬೇಕಾಗ್ತದ. ಆಮೇಲೆ ಈ ಎ ಐ ಅನ್ನ ನಮ್ಮ ಕೃಷಿಯಲ್ಲಿ ಬಳಸಿಕೊಳ್ಳುವುದರ ಮೂಲಕ ನಮಗಾಗುವಂತ ಉಪಯೋಗ ಏನು ಎಂಬುದರ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ಳುವಂತ ಕೆಲಸವನ್ನ ಮಾಡಲಾಗ್ತದ. ಈ ಎ ಐ ಅನ್ನ ಅಥವಾ ಕೃತಕ ಬುದ್ಧಿಮತ್ತೆಯನ್ನ ಕೃಷಿಯಲ್ಲಿ ಬಳಸಿಕೊಳ್ಳುವುದರ ಮೂಲಕ ಒಂದೇದ್ ನಮ್ಗಾಗುವಂತ ಅನುಕೂಲ ಅಂತಂದ್ರೆ, ನಿಖರವಾದಂತ ಕೃಷಿ ಪದ್ಧತಿಯನ್ನ ನಾವೇನ್ ಮಾಡ್ಬೋದು, ಕಂಡುಕೊಳ್ಳಬಹುದು. ಹೇಗೆ ಅಂತಂದ್ರ, ನಾವು ಬಳಸಿಕೊಳ್ಳುವಂತ ಡ್ರೋನ್ಗಳ ಮೂಲಕ, ಸೆನ್ಸಾರ್ಗಳ ಮೂಲಕ, ಉಪಗ್ರಹ ಚಿತ್ರಗಳ ಮೂಲಕ ನಾವೇನ್ ಮಾಡ್ಬೋದು, ಮಣ್ಣು ಮತ್ತು ಬೆಲೆ ಸ್ಥಿತಿಯ ವಿಶ್ಲೇಷಣೆಯನ್ನ ಮಾಡಲು ನಮ್ಗೆ ಸಾಧ್ಯವಾಗ್ತದೆ.
ಈ ಕೃತಕ ಬುದ್ಧಿ ಬುದ್ಧಿಮತ್ತೆಯನ್ನ ಬಳಸಿಕೊಳ್ಳುವುದರ ಮೂಲಕ ಅದರಲ್ಲಿ ಡ್ರೋನ್ ಆಗ್ಬೋದು, ಸೆನ್ಸಾರ್, ಉಪಗ್ರಹ ನೀಡುವಂತ ಚಿತ್ರ ಆಗ್ಬೋದು, ಅವುಗಳನ್ನ ಬಳಸಿಕೊಳ್ಳುವುದರ ಮೂಲಕ ನಮ್ಮ ಮಣ್ಣಿನ ಕ್ವಾಲಿಟಿ ಏನದ, ಆಮೇಲೆ ನಾವು ಬೆಳೆದಂತ ಬೆಲೆ ಬೆಳೆ ಅದರ ವಾಸ್ತವ ಸ್ಥಿತಿ ಏನಿದೆ ಎಂಬುದನ್ನ ನಾವು ಏನ್ ಮಾಡ್ಬೋದು, ಸುಲಭವಾಗಿ ಪತ್ತೆ ಹಚ್ಚಲು ನಮ್ಗೆ ಏನಾಗ್ತದ, ಈ ಎ ಐ ಸಹಾಯವನ್ನ ಮಾಡಿಕೊಡ್ತದ. ಅದಷ್ಟೇ ಅಲ್ಲದೆ ನಮ್ಮ ಸಸಿಗಳಿಗೆ ಯಾವ ಭಾಗಕ್ಕೆ ಎಷ್ಟು ನೀರು ಬೇಕು, ರಸಗೊಬ್ಬರ ಬೇಕೆಂಬುದನ್ನ ನಾವ್ ಏನ್ ಮಾಡ್ಬೋದು, ಈ ಎ ಐ ಮೂಲಕ ನಾವ್ ಏನ್ ಮಾಡ್ಬೋದು, ಸುಲಭವಾಗಿ ಪತ್ತೆ ಹಚ್ಚಬಹುದು. ಅಂದ್ರೆ ಅನಾಶ ಅನಾವಶ್ಯಕವಾಗಿ ಆ ಭೂಮಿಗೆ ನೀರ್ ಹಾಸೋದಾಗ್ಬೋದು, ಆಮೇಲೆ ಗೊಬ್ಬರವನ್ನ ಕೊಡೋದಾಗ್ಬೋದು, ಅವುಗಳನ್ನ ಈ ಎ ಐ ಮೂಲಕ ನಾವ್ ಏನ್ ಮಾಡ್ಬೋದು, ತಡೆಗಟ್ಟಲು ಸಾಧ್ಯ ಆಗ್ತದ. ಹೀಗಾಗಿ ಈ ಎ ಐ ಅನ್ನ ಬಳಸಿಕೊಳ್ಳುವುದರ ಮೂಲಕ ನಾವ್ ಏನ್ ಮಾಡ್ಬೋದು, ನಿಖರವಾದಂತಹ ಕೃಷಿಯನ್ನ ಮಾಡಲು ನಮ್ಗೆ ಸಾಧ್ಯ ಆಗ್ತದ. ಇದು ಒಂದನೆಯ ಉಪಯೋಗ. ಎರಡನೇದೇನು, ರೋಗ ಮತ್ತು ಕೀಟ ಪತ್ತೆಯನ್ನ ಹಚ್ಚಬಹುದು. ಇಲ್ಲಿ ನೋಡ್ರಿ, ಪ್ಲಾಂಟ್ ಡಿಸೀಸ್ ಐಡಿ ಆಪ್ ಅಥವಾ ಕ್ಯಾಮ್ರಾ ಮೂಲಕ ಎ ಐ ತಂತ್ರಜ್ಞಾನದಿಂದ ಸಸ್ಯಕ್ಕೆ ತಗುಲುವಂತಹ ರೋಗವನ್ನ ಸುಲಭವಾಗಿ ನಾವ್ ಏನ್ ಮಾಡ್ಬೋದು, ಪತ್ತೆಯನ್ನ ಹಚ್ಚಬಹುದು. ಹೇಗೆ ಅಂತಂದ್ರ ಎಲೆ ಹುಳು ರೋಗ ಪತ್ತೆಗೆ ಆಧುನಿಕ ಪರಿಹಾರವನ್ನ ಒದಗಿಸಿಕೊಡಲು ನಮ್ಗೆ ಏನ್ ಮಾಡ್ತದ, ಎ ಐ ಸಹಾಯವನ್ನ ಮಾಡಿಕೊಡುವಂತ ಕೆಲಸವನ್ನ ಮಾಡ್ತದ. ಇದು ಎರಡನೆಯ ಉಪಯೋಗವಾಗಿದೆ. ಇನ್ನೊಂದೇನು, ಈ ಎ ಐ ಅನ್ನ ಬಳಸಿಕೊಳ್ಳುವುದರ ಮೂಲಕ ಸ್ವಯಂ ಚಾಲಿತವಾಗಿ, ಏನೋ ಕೃಷಿಯಲ್ಲಿ ಸ್ವಯಂ ಚಾಲಿತವಾಗಿ ನಾವು ಏನ್ ಮಾಡ್ಬೋದು, ಯಂತ್ರೋಪಕರಣಗಳನ್ನ ಬಳಸಿಕೊಳ್ಳಲು ಸಾಧ್ಯ ಆಗ್ತದ. ಹೇಗೆ ಅಂತಂದ್ರ ಎ ಐ ಮೂಲಕ ಟ್ರ್ಯಾಕ್ಟರ್ ಅನ್ನ, ಡ್ರೋನ್ ಅನ್ನ, ಸೀಡಿಂಗ್ ಯಂತ್ರಗಳನ್ನ ಬಿತ್ತನೆ ಮಾಡಲು, ಕಟಾವು ಮಾಡಲು, ಚಾವಣಿ ಕೆಲಸಗಳನ್ನ ಏನ್ ಮಾಡ್ತದ, ತಾನಾಗಿಯೇ ಮಾಡಲು ನಮ್ಗೆ ಏನ್ ಮಾಡ್ತದ, ಎ ಐ ಅನುಕೂಲವನ್ನ ಮಾಡಿ ಕೊಡ್ತದ. ಇದು ಮತ್ತೊಂದು ಆಗುವಂತ ಉಪಯೋಗ. ನಾಲ್ಕನೇದೇನು, ಹವಾಮಾನ ಮುನ್ಸೂಚನೆ ನೀಡ್ತದ. ಏನ ಮಳೆ ಆಗಬಹುದು ಬಿಡಬಹುದು ಎಂಬುದನ್ನ ಮತ್ತು ಬರಗಾಲ ಸ್ಥಿತಿಯನ್ನ ಮತ್ತು ಚಂಡಮಾರುತ ಈ ಮುಂತಾದ ಹವಾಮಾನ ಸ್ಥಿತಿಗಳನ್ನ ಮುಂಚಿತವಾಗಿ ನಮಗೆ ಏನ್ ಮಾಡ್ತತಿ, ಎ ಐ ಮೂಲಕ ಮುನ್ನೆಚ್ಚರಿಕೆ ಮಾಡುವುದರ ಮೂಲಕ ಈ ಕೃಷಿಯಲ್ಲಿ ಆಗುವಂತ ಸಮಸ್ಯೆಗಳನ್ನ ನಿವಾರಣೆ ಮಾಡಲು ಇದು ನಮಗೆ ಸಹಾಯವನ್ನ ಮಾಡಿ ಕೊಡ್ತದ. ಆಮೇಲೆ ಈ ಎ ಐ ಇಂದ ಮತ್ ನಮ್ಗೆ ಏನ್ ಅನುಕೂಲ ಅಂತಂದ್ರ ಬೆಲೆ ಇಳುವರಿ ನಿರೀಕ್ಷೆಯನ್ನ ಮಾಡಬಹುದು. ನೋಡ್ರಿ, ಇತಿಹಾಸದ ಡೇಟಾ ಹವಾಮಾನದ ಮಾಹಿತಿಯನ್ನ ಆಧರಿಸಿ ಎಷ್ಟು ಇಳುವರಿಯನ್ನ ನಿರೀಕ್ಷಿಸಬಹುದು ಎಂಬುದನ್ನ ಎ ಐ ಮೂಲಕ ನಮ್ಗೆ ಏನ್ ಮಾಡ್ತದ, ತೋರಿಸಲು ಸಾಧ್ಯ ಆಗ್ತದೆ. ಮುಂಚಿತವಾಗಿ ಮುಂಚಿತವಾಗಿ ಎಲ್ಲಾ ಡೇಟಾಗಳನ್ನ ಮತ್ತು ಹವಾಮಾನ ಮಾಹಿತಿಗಳನ್ನ ಆಧರಿಸಿ ಎಷ್ಟು ಇಳುವರಿಯನ್ನ ಅಂದ್ರೆ ಎಷ್ಟು ಉತ್ಪನ್ನವನ್ನ ನಿರೀಕ್ಷೆ ಮಾಡಬಹುದು ಎಂಬುದನ್ನ ಮುಂಚಿತವಾಗಿ ನಾವು ಏನ್ ಮಾಡ್ಬೋದು, ಈ ಎ ಐ ಮೂಲಕ ಪಡೆದುಕೊಳ್ಳಲು ಸಾಧ್ಯ ಆಗ್ತದ. ಇನ್ನೊಂದು ಯಾವುದು, ಬಂಜಾರು ಬೆಲೆ ನಿರ್ವಹಣೆ ಮಾಡುವಂತ ಕೆಲಸವನ್ನ ಮಾಡ್ತದ. ಹಂಗಂತಂದ್ರ ಬೆಲೆ ಮಾರಾಟಕ್ಕೆ ಸೂಕ್ತ ಸಮಯ ತಿಳಿಸಲು ಎ ಐ ಏನ್ ಮಾಡ್ತದ, ಬೆಲೆ ಪ್ರಚಲಗಳನ್ನ ವಿಶ್ಲೇಷಣೆ ಮಾಡುವಂತ ಕೆಲಸವನ್ನ ಮಾಡ್ತದ.
ಇನ್ನೊಂದು ಯಾವುದು? ಡಿಜಿಟಲ್ ಸಲಹೆಗಾರ ಮತ್ತು ಚಾಟ್ಮನ್ ಆಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಇಲ್ಲಿ ನೋಡ್ರಿ, ಎ I ಆಧಾರಿತ ಮೊಬೈಲ್ ಆ್ಯಪ್ ಅಥವಾ ವಾಟ್ಸಾಪ್ ಚಾಟ್ ಬಾಟ್ಗಳು ರೈತರಿಗೆ ತಮ್ಮ ಭಾಷೆಯಲ್ಲಿ ಸಲಹೆಯನ್ನ ಕೊಡ್ತಾವ. ಅಂದ್ರೆ ನಾವು ಯಾವ ಭಾಷೆಯೊಳಗೆ ಮಾಹಿತಿ ಕೇಳ್ತೇವಲ್ಲ, ಆ ಭಾಷೆಯೊಳಗೆ ನಮ್ಗೆ ಏನ್ ಮಾಡ್ತಾವು? ಮಾಹಿತಿಯನ್ನು ಕೊಡುವಂತ ಕೆಲಸವನ್ನ ಈ ಎ I ಮಾಡ್ತದ. ಒಟ್ಟಾರೆಯಾಗಿ ಈ ಕೃಷಿ ಕ್ಷೇತ್ರದಲ್ಲಿ ಕೃಷಿ ಮಾಡುವ ವಿಧಾನದಲ್ಲಿ ಕ್ರಾಂತಿಕಾರಕ ಬದಲಾವಣೆಯನ್ನ ಈ ಮೂಲಕ ನಾವ್ ಏನ್ ಮಾಡ್ಬೋದು? ತಗಬಹುದು. ಅದನ್ನ ಹೆಚ್ಚು ವೈಜ್ಞಾನಿಕ ಮತ್ತು ಪರಿಣಾಮಕಾರಿ ಮತ್ತು ಲಾಭದಾಯಕವಾಗಿ ಮಾಡಬಹುದು. ಇಂಡಿಯಾದೊಳಗ ಸರ್ಕಾರ ಮತ್ತು ನವೋದ್ಯಮಗಳು ಸಣ್ಣ ಮತ್ತು ಅತಿ ಸಣ್ಣ ರೈತರ ಕೃಷಿಯನ್ನ ತಲುಪಿಸಲು ಒಟ್ಟಾಗಿ ಕೆಲಸವನ್ನ ಮಾಡುತ್ತೇವೆ. ಹೀಗಾಗಿ ಈ ಎ I ಅನ್ನ ಬಳಸಿಕೊಳ್ಳುವುದರ ಮೂಲಕ ಒಟ್ಟಾಗಿ ನಾವ್ ಏನ್ ಮಾಡ್ಬೇಕು? ಕೃಷಿಯಲ್ಲಿ ಡೆವಲಪ್ಮೆಂಟ್ ಮಾಡ್ಬೇಕಂತ ನಾವ್ ಏನ್ ಮಾಡಕತ್ತೀವಿ? ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡಲಾಗಿದೆ. ಇದರಿಂದಾಗಿ ವೆಚ್ಚನೂ ಕೂಡ ಕಡಿಮೆ ಆಗ್ತದೆ ಮತ್ತು ಕೃಷಿ ಉತ್ಪನ್ನದಲ್ಲಿ ನಾವೇನ್ ಮಾಡ್ಬೋದು? ಹೆಚ್ಚಿನ ಉತ್ಪನ್ನವನ್ನ ಬೆಳೆಯಲು ಈ ಎ I ನಮಗೆ ಸಹಾಯವನ್ನ ಮಾಡಿ ಕೊಡ್ತದೆ. ಇಷ್ಟು ವಿದ್ಯಾರ್ಥಿಗಳೇ, ಈ ಎ I ಅನ್ನ ಬಳಸಿಕೊಳ್ಳುವುದರ ಮೂಲಕ ಈ ಕೃಷಿಯಲ್ಲಿ ಆಗುವಂತ ಉಪಯೋಗಗಳ ಬಗ್ಗೆ ಈ ಒಂದು ಅವಧಿಯಲ್ಲಿ ಚರ್ಚೆಯನ್ನ ಮಾಡಲಾಗಿದೆ. ಮುಂದಿನ ಅವಧಿಯಲ್ಲಿ ಮತ್ತೊಂದು ಹೊಸ ಟಾಪಿಕ್ ಅನ್ನ ಆಯ್ದುಕೊಂಡು ಚರ್ಚೆಯನ್ನ ಮಾಡಲಾಗ್ತದೆ. ಇಲ್ಲಿಯ ತನಕ ಆ ವಿಡಿಯೋನ ವೀಕ್ಷಣೆ ಮಾಡಿದ ಎಲ್ಲಾ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.